ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾ ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿದ್ದೆ ರೈತ ಬಾಂಧವರೇ. ಮಹಾರಾಷ್ಟ್ರಕ್ಕೆ ಹೋದಾಗ ಅಲ್ಲೊಂದು borewell recharge ಮಾಡಿದೆ. ರೀಚಾರ್ಜ್ ಮಾಡಿ ಮತ್ತು ಇನ್ನೊಂದು borewell ಇತ್ತು ಅವ್ರದ್ದು. borewell ಇತ್ತು, ಕೇಳಿದೆ ಅದು borewell ಪೊಸಿಷನ್ ಹೆಂಗಿದೆ ರೀ ಅಂತಂದು. ಇಲ್ಲ ರೀ, ಐನೂರೈವತ್ತು ಅಡಿ ಹೊಡೆದ್ವಿ, ಐನೂರೈವತ್ತರ ಡ್ರಿಲ್ ಆಯಿತು. ಡ್ರಿಲ್ ಆದಮೇಲೆ ಒಂದು ಎರಡು ಮೂರು ಗ್ಯಾಪ್ ಸಿಕ್ಕು, ಒಂದು ಅರ್ಧ ಇಂಚು ನೀರಿದೆ ರೀ, ಹಾಗಾಗಿ ನಾವು ಅದಕ್ಕೆ ಕೇಸಿಂಗ್ ಪೈಪ್ ಇಳಿಸಲ್ಲ, ಹಾಗೆ ಬಿಟ್ವಿ ಅಂತಂದರು. ಬೇಡ ಸರ, ಇನ್ನೂ ನೀರು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ಎರಡು ಮೂರು ಗ್ಯಾಪ್ ಬಂದವು ಅಂತಂದ್ರಿ. ಎರಡು ಮೂರು ಗ್ಯಾಪ್ ಬಂದಪ್ಪ ಅಂದ್ರೆ ಈಗ ನೋಡಿರಿ, borewell ಹಾಕಬೇಕಾದ್ರೆ ಒಂದು ಎರಡು ಮೂರು ಗ್ಯಾಪ್ ಬಂತಪ್ಪ ಅಂದ್ರೆ ನೀರು ಇದ್ದೇ ಇರ್ತೈತಿ. ಇವಾಗ ಸ್ವಲ್ಪ ಮಳೆಗಾಲ ಆಗಿಲ್ಲ, ಹಾಗಾಗಿ ಸ್ವಲ್ಪ ಅಂತರ್ಜಲ ಮಟ್ಟ ಕುಸಿದಿದೆ. ಮಳೆಗಾಲ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಅನ್ನೋದಕ್ಕಿಂತ ನಾವು ಯಾರೂ ಮಳೆ ನೀರನ್ನ ಯಾರೂ ಉಳಿಸ್ಕೊಳ್ತಾ ಇಲ್ಲ, ಹಾಗಾಗಿ ಅಂತರ್ಜಲ ಕುಸಿದಿದೆ ರೈತ ಬಾಂಧವರೇ. ಮೇನ್ ಅದೇ ರೀ, ಮೇನ್ ಅದೇ ನಮ್ಮ ರೀಸನ್ನು. ಯಾರೂ ಮಳೆ ನೀರನ್ನು ನಾವು ಯಾರೂ ಸಂಗ್ರಹಣೆ ಮಾಡ್ತಾಯಿಲ್ಲ, ಹಾಗಾಗಿ ಅದು ಮಳೆ ನೀರು ಸಂಗ್ರಹಣೆ ಮಾಡಿದ್ರೆ ಅಂತರ್ಜಲ ಮಟ್ಟ ಎದ್ದೇ ಗ್ರೌಂಡ್ ಲೆವೆಲ್ ಮೇಲೆ ಬಂದೇ ಬರ್ತೈತಿ, ನಮ್ಮ ನೀರು ಸಿಕ್ಕೇ ಸಿಗ್ತೈತಿ, ಸರಿನಾ? ನಾವು ಯಾರೂ ಅದನ್ನು ಉಳಿಸ್ಕೊಳ್ತಾ ಇಲ್ಲ, ಹಾಗಾಗಿ ಅಂತರ್ಜಲ ಕೆಳಗೆ ಹೋಗ್ತಾನೇ ಇದೆ. ಅದು ನಾವು ಮತ್ತೆ borewell ಡ್ರಿಲ್ ಹೊಡಿತಾನೇ ಇದ್ದೀವಿ. ಹ್ಞೂ ಅವ್ರು ಹೇಳಿದ್ರು ಇಷ್ಟ ಆಗಿದೆ ರೀ ಅಂತಂದು, ಒಂದೆರಡು ಮೂರು ಗ್ಯಾಪ್ ಸಿಕ್ಕು ಅಂತಂದರು. ಸರಿ ಆಯ್ತು ರೀ, ಅದು ಕೇಸಿಂಗ್ ಪೇಪರ್ ಹಾಕಿರಿ, ಒಂದು ಅದನ್ನೇ ರೀಚಾರ್ಜ್ ಮಾಡೋಣ ಅಂತಂದೆ. ಇಲ್ಲ ಬೇಡ ರೀ, ನಮ್ಗೆ ಬೇರೆ borewell recharge ಮಾಡಿರಿ, ಅದು ಬೇಡ ಅಂತಂದರು. ಸರಿ ಆಯ್ತು ಬಿಡು ಅಂತಂದು ನಾವು ರೀಚಾರ್ಜ್ ಮಾಡಿದ್ವಿ. ಮತ್ತು ಅವ್ರಿಗೊಂದು ಸಲಹೆ ಕೊಟ್ಟೆ, ಏನಪ್ಪ ಅಂತಂದರೆ ಈಗ ಟ್ವೆಂಟಿ ಎಮ್ ಉಳಿತೀವಲ್ಲ ಸರ, ಉಳ್ದಾದ್ಮೇಲೆ ಆ ಕಡಿನ ಅಟ್ಲೀಸ್ಟ್ ಅಲ್ಲಿ ಹಾಕ್ರಿ. ಯಾಕಂದ್ರೆ ಒಂದು borewell ಹಾಕಿ ಹಾಗೆ ಬಿಟ್ಟಿದ್ರು ಅವರು, ಹಾಕಿ ನೀರು ಬರಲಿಲ್ಲ ಬಿಟ್ಬಿಟ್ರು ಅವರು. ಹ್ಞೂ ನೀರು ಬರಲ್ಲ ಹಾಗೆ ಬಿಟ್ಟರೆ ಎಷ್ಟು ತೊಂದರೆಗೆ ನಿಮಗೂ ಗೊತ್ತೈತಿ, ನಾವು ನೋಡಿದ್ದೀವಿ, ಎಷ್ಟೋ ನ್ಯೂಸ್ ಪೇಪರಲ್ಲಿ ನೋಡಿದ್ದೀವಿ, ಎಷ್ಟೋ ಪ್ರಾಣಾಪಾಯ ಪ್ರಾಣಾಪಾಯ ಆಗಿದ್ದಾವೆ ಬಾಗಲಕೋಟೆಯಲ್ಲಿ. ಅವರು ನಾ ಏನಂತಂದ್ರೆ ಅಲ್ಲಿ ಜಲ್ಲಿ ಹಾಕಣ್ರಿ, ಜಲ್ಲಿ ಹಾಕಿದ ಮೇಲೆ ಮತ್ತು ಮಳೆ ನೀರು ಬರುತ್ತಲ್ಲ, ಮಳೆ ನೀರು ಬಂದಾಗ ಅದು ಡೈವರ್ಟ್ಗೆ ಅಲ್ಲಿ ಕೊಟ್ಬಿಡ್ರಿ, ಮ ಅಲ್ಲೆಲ್ಲ ನೀರು ಸ್ಟೋರೇಜ್ ಸಿಂಕ್ ಆಗುತ್ತೆ, ನೀರು ಚೆನ್ನಾಗಿ ಪರ್ಕ್ಯುಲೇಟ್ ಆಗುತ್ತೆ ಅಂತ ಹೇಳಿದೆ. ಸರಿ ಆಯ್ತು ಅವ್ರಿಗೂ ನಾ ಹೇಳಿದ್ದು ಅವ್ರಿಗೆ ಐಡಿಯಾ ಚೆನ್ನಾಗಿ ಅನ್ನಿಸ್ತು. ಸರಿ ಆಯ್ತು ಅಂತ ಅವರು ಹಾಗೆ ಮಾಡಿದರು. ನಾವು ಕಡಿ ಹಾಕಬೇಕಾದ್ರೆ ಒಂದು ಎಷ್ಟು ಒಂದು ಅರ್ಧ ಟ್ರಿಪ್ ಕಡಿ ಉಳಿದು ನಮ್ಮ borewell. ಅರ್ಧ ಟ್ರಿಪ್ ಕಡಿಬೇಕಾದ್ರೆ ಒಂದು ಅರ್ಧ ಹಾಕಿದ್ವಿ, ಅರ್ಧ ಟ್ರಿಪ್ಪಲ್ಲಿ ಅರ್ಧ ಹಾಕಿದ್ವಿ. ಅರ್ಧ ಹಾಕಿದಾಗ ನೀರು ಬಂದ್ಬಿಡ್ತದು, ಬೋರಲ್ಲಿ ನೀರು ಬಂದ್ಬಿಡ್ತು.
ಬ ಬಸ್ದು ನೀರು ಇರ್ತದಲ್ಲ, ಬಂದ್ಬಿಡ್ತು. ಅದಕ್ಕೋಸ್ಕರ borewell ಡ್ರಿಲ್ ಮಾಡಿ ಯಾರು ಹಾಗೆ ಬಿಡೋಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ಅಲ್ಲಿ ಕೇಸಿಂಗ್ ಪೈಪ್ ಹಾಕಿ, ಇಲ್ಲಾಂದರೆ ಅಟ್ಲೀಸ್ಟ್ ಈ ಥರ ಮಾಡಿ. ಜಲ್ಲಿ ಹಾಕೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಮಳೆ ಬಂದಂಥ ನೀರು ಅಲ್ಲಿ ಪರ್ಕ್ಯುಲೇಟ್ ಆಗುತ್ತೆ, ಪರ್ಕ್ಯುಲೇಟ್ ಆಗುತ್ತೆ. ನಮ್ಮ ಅಂತರ್ಜಲಕ್ಕೆ, ನಮ್ಮ ಅಂತರ್ಜ ಏನಂತಾರಲ್ಲ, ನಮ್ಮ ಹೊಲದಲ್ಲಿ ನಮ್ಮ ಜಮೀನಲ್ಲಿ ಅಂತರ್ಜಲ ಡೆವಲಪ್ಮೆಂಟ್ ಆಗುತ್ತೆ. ಸರಿನಾ ರೈತ ಬಂದರೆ? ಬೇಕಾದ್ರೆ ಇದನ್ನು ಮಾಡಿ ನೋಡಿರಿ. ಏನಪ್ಪ ಅಂದರೆ ನಿಮ್ಮ ಅಂತರ್ಜಲ ಮಟ್ಟ ಯಾವ ಥರ ಇಂಪ್ರೂವ್ಮೆಂಟ್ ಆಗುತ್ತೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತಂದರೆ ಯಲಬುರ್ಗದಲ್ಲಿ ಇದ್ದಾರೆ ಒಬ್ಬರು, ಆಲ್ರೆಡಿ ಅವರು ಹಾಗೆ ಮಾಡಿದರು. ಒಂದು borewell ಫೇಲ್ ಆಗಿಬಿಡ್ತು. ಫೇಲಾದಾಗ ಅವ್ರು ಏನು ಮಾಡಿದ್ರಪ್ಪ ಅಂದರೆ ಮುಚ್ಚಲಿಲ್ಲ ಅವರು, ಮಣ್ಣು ಹಾಕಿ ಕಲ್ಲು ಹಾಕಿ ಮುಚ್ಚಲಿಲ್ಲ. ಏನು ಮಾಡಿದ್ರಪ್ಪ ಅಂತಂದರೆ ಮರಳು ಹಾಕಿದ್ರು ಅವರು. ಮನೆ ಕಟ್ತಾ ಇದ್ರಲ್ಲ, ಅದೇ ಉಸುಗು ಉಳ್ದಿತ್ತು ಅವ್ರದ್ದು, ಫಿಲ್ಟ್ರ್ ಮಾಡಿ ಉಸುಗು ಉಳ್ದಿತ್ತಲ್ಲ, ರಫ್ ಉಸುಗು ಉಳ್ದಿತ್ತು, ಅದನ್ನು ಹಾಕಿದ್ರು ಅವರು. ಅದನ್ನು ಹಾಕಿ ಒಂದು ಎರಡು ವರ್ಷ ಬಿಟ್ಟು ಅಲ್ಲೇ ಒಂದು ಆ ಪಾಯಿಂಟ್ ಬಿಟ್ಟು ಒಂದು ಐದರಿಂದ ಹತ್ತು ಫೀಟ್ ಅಷ್ಟೇ ಡಿಸ್ಟೆನ್ಸಲ್ಲಿ ಒಂದು borewell ಹಾಕಿದ್ರು ಮತ್ತವರು. ಎರಡೂವರೆಯಿಂದ ಮೂರು ಇಂಚು ನೀರು ಬಿತ್ತು ರೈತ ಬಂದವರೇ. ಬೇಕಾದ್ರೆ ಅದನ್ನು ಪ್ರತ್ಯಕ್ಷ ಸಾಕ್ಷಿ, ನಾನಂತೂ ಸುಳ್ಳಿಲ್ಲ, ಯಾಕಂದ್ರೆ ನಾನೊಬ್ಬ ಯೂಟ್ಯೂಬರು, ದಿನಾಲು ನಿಮ್ಮ ಜೊತೆ ಸಂಭಾಷಣೆ ಮಾಡ್ತಿರ್ಬೇಕು ನಾನು. ನಮ್ಗೆ ನಮ್ಮ ಸಬ್ಸ್ಕ್ರೈಬರ್ ಮುಖ್ಯ, ನಮ್ಮ ರೈತರು ಮುಖ್ಯ. ಹಾಂ, ಸುಳ್ಳೆಲ್ಲ ಬೇಕಾದ್ರೆ ಅವ್ರು ನಿಮಗೆ ಬ ಆದಷ್ಟು ಬೇಗ ಅವ್ರನ್ನ ನಿಮ್ಮ ಪರಿಚಯ ಮಾಡಿಸೇ ಮಾಡಿಸ್ತೀನಿ. ಪವಾಡ ಶೆಟ್ಟರ್ ಅಂತಂದು ಪೊಲೀಸ್ ನೌಕರಲ್ಲಿದ್ದಾರೆ ಅವರು ಯಲಬುರ್ಗದಾಗ, ಅವ್ರನ್ನ ನಿಮ್ಮ ಪರಿಚಯ ಮಾಡಿಸ್ತೀನಿ. ಹ್ಞೂ ಈ ಥರ ಪ್ರತಿಯೊಬ್ಬರು ಮಾಡಿಕೊಡ್ರಿ. ಏನಪ್ಪ ಅಂತಂದರೆ ಫೇಲ್ ಆಯ್ತಪ್ಪ ಅದನ್ನು ಹಾಗೆ ಮಣ್ಣು ಹಾಕಿ ಮುಚ್ಚಕ್ಕೆ ಹೋಗ್ರಿ. ಅಟ್ಲೀಸ್ಟ್ ಒಂದು ಅರ್ಧ ಟ್ರಿಪ್ ಕಡೆ ಹೋಗುತ್ತಾ, ಒಂದು ಐನೂರೈವತ್ತು ಫೀಟ್ ಆಗಿತ್ತು ಡ್ರಿಲ್ ಹೊಡೆದಿರ್ತದೆ. ಹಾಂ, ಅರ್ಧ ಅರ್ಧ ಟ್ರಿಪ್ ಆಗುತ್ತದ ಅಷ್ಟೇ. ಅರ್ಧ ಟ್ರಿಪ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಮಳೆ ನೀರು ಡೈವರ್ಟ್ ಮಾಡಿಬಿಡ್ರಿ. ಅವಾಗ ನೋಡಿರಿ, ನಿಮ್ಮ ಒಂದು ಏನಂತಾರಲ್ಲ, ನಿಮ್ಮ ಸರೌಂಡಿಂಗಲ್ಲಿ ಅಂತರ್ಜಲ ಮಟ್ಟ ಯಾವ ಥರ ಡೆವಲಪ್ಮೆಂಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ರೈತ ಬಂದವರು. ನಾವು ಅಂತ ಇದ್ದೀವಿ, ಏ ಇಲ್ಲ, ಏನಂತಾರಲ್ಲ, ಭೂಮಿಯಲ್ಲಿ ನೀರಿಲ್ಲ, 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 ನೀರಿಲ್ಲ. ಯಾಕೆ ನೀರಿಲ್ಲ? ನೀರು ನೀರಿದಾವ. ನಮ್ಮ ಏನಂತಾರಲ್ಲ, ತಾತ ಮುತ್ತ ತಾತ ಮುತ್ತಾತ ಅವರು ಮಾಡಿಟ್ಟಿದ್ದಂಥ ಏನಂತಾರಲ್ಲ, ಕೆರೆ ಕಟ್ಟೆ ಅವನ್ನೆಲ್ಲ ಮಾಡಿಟ್ಟಿದ್ರು ಅವರು. ಹಾಗಾಗಿ ಅವಾಗೆಲ್ಲ ನೀರು ಸ್ಟೋರೇಜ್ ಆಗಿ ಅಂತರ್ಜಲದಲ್ಲಿ ನೀರಿದಾವೆ. ಬಟ್ ನಾವು ಯಾರೂ ಆ ಥರ ಮಾಡಿಲ್ಲ. ನೀರು ಉಳ್ಸ್ಕೊಳ್ತಾ ಇಲ್ಲ ಯಾರೂ. ನಾವು ನೀರು ಹೊರ ತೆಗೆದು ಮಾಡ್ತಾಯಿದ್ದೀವಿ. ನೀರು ಇಂಗ್ಸೋ ಕಾರ್ಯಕ್ರಮ ಯಾರೂ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ರೈತ ಬಾಂಧವರೇ, ನೀರು ಇಂಗ್ಸೋಣ, ಅಂತರ್ಜಲ ಮಟ್ಟವನ್ನು ಕಾಪಾಡ್ಕೊಳ್ಳೋಣ. ಕಾಪಾಡಿಕೊಂಡ್ರೆ ನಮಗೂ ಒಳ್ಳೆಯದು, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯದು. ಇವಾಗ ಏನಂತಾರಲ್ಲ, ನನ್ನ ಮಾತು ನಿಮ್ಗೆ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ ರೈತ ಬಾಂಧವರೇ. ಯಾಕಂತಂದರೆ ಕೆಲವೊಂದು ವಿಚಾರಗಳನ್ನ ನಾವು ಅತಿಯಾಗಿ ಹೇಳಬಾರ್ದು. ಅದನ್ನು ನಿಮ್ಗೆ ಪ್ರತ್ಯಕ್ಷವಾಗಿ ತೋರಿಸಿದಪ್ಪ ಅಂದರೆ ನಿಮಗೆ ಖುಷಿ ಪಡ್ತೀರ. ನಾನು ಆದಷ್ಟು ಬೇಗ ಯಲಬುರ್ಗದಲ್ಲಿ ನಮ್ಮ ಪೊಲೀಸರು ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಪರಿಚಯ ಮಾಡಿಸಿದ ಮೇಲೆ ಅವ್ರ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ ಈ ಫೇಲಾದ borewell ಲ್ಲಿ ಮಣ್ಣು ಹಾಕಿ ಮುಚ್ಚೋದ, ಮರಳು ಹಾಕಿ ಮುಚ್ಚೋದ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸರಿನಾ ರೈತ ಬಂದವರೇ? ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ರೈತ ಬಂದವರೇ. ಎಲ್ಲರಿಗೂ ನಮಸ್ಕಾರ.